Ya, apa di rumah? ಎಷ್ಟು ನಲವತ್ತೈದ <sharpires ancient Greekennen>

ಈ ದಿನ ನಮ್ಮ ಮೈಸೂರು ಕೋಪರೇಟಿವ್ ಬ್ಯಾಂಕಿನ ಆಡಳಿತ ಮಂಡಳಿಯವರೆಲ್ಲರೂ ಸೇರಿ ನಮ್ಮ ಬ್ಯಾಂಕಿನ ಸದಸ್ಯರಿಗೆ ಅನುಕೂಲ ಆಗಲಿ ಅಂತೇಳಿ ಇವತ್ತು ನಾವು ಒಂದು ಕಿವಿ ತಪಾಸಣೆ ಕಾರ್ಯಕ್ರಮನ ಪಡೆದುಕೊಂಡಿದ್ದೆ ಇದಕ್ಕೆ ಸದಸ್ಯರು ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಇವತ್ತು ಕಿವಿ ತಪಾಸಣೆ ಕಾರ್ಯಕ್ರಮದ ಪಾಲ್ಗೊಂಡು ಯಾರ್ಯಾರಿಗೆ ಕಿವಿ ಕೇಳಿಸೋದಿಲ್ಲ ಅವರಿಗೆ ಮಿಷಿನ್ ಬೇಕು ಅಂತ ಅವಶ್ಯಕತೆ ಇದ್ದವರಿಗೆ ಇಲ್ಲಿ ತಪಾಸಣೆ ಮಾಡಿ ಬರ್ಕೊಡ್ತಾರೆ ಆ ಬರ್ಕೊಟ್ಟಂಥವ್ರಿಗೆ ಬೆಂಗಳೂರಿನಲ್ಲಿ ಚಂದ್ರಶೇಖರ್ ಆಸ್ಪತ್ರೆ ಏನಿದೆ ಅದು ಅದನ್ನು ಇಟ್ಕೊಂಡು ಕರ್ಚಿ ಅವ್ರಿಗೆ ನಾವು ಒಂದಿನ ಇನ್ಫಾರ್ಮ್ ಮಾಡ್ತೀವಿ ಯಾರ್ಯಾವ್ರಿಗೆ ಮಿಷಿನ್ ಬೇಕು ಅಂತ ಏನು ಬರ್ಕೊಟ್ಟಿದ್ದಾರೆ ಅವ್ರಿಗೆ ಅವ್ರಿಗೆ ನಾವು ಒಂದು ಜನ ನಾವು ಕಳ್ಸ್ಕೊಟ್ರೆ ಆ ಇನ್ಸ್ಟಿಟ್ಯೂಟಲ್ಲಿ ಲಯನ್ ಸಂಸ್ಥೆಯವ್ರು ಮಾಡ್ತಾ ಇರೋದು ಲಯನ್ ಸಂಸ್ಥೆಯಿಂದ ಚಂದ್ರಶೇಖರ್ ಆಸ್ಪತ್ರೆ ಕೊಡ್ತಾ ಇರೋದು ಅದು ಕೊಡುಗೆ ಫ್ರೀಯಾಗಿ ಕೊಡ್ತಾರೆ ಯಾರು ಯಾರ್ಯಾರಿಗೆ ಅವಶ್ಯಕತೆ ಇದೆ ಅಂಥವ್ರಿಗೆ ಒಂದು ಹತ್ತು ಹತ್ತು ಜನನ ನಾವು ಬೆಂಗಳೂರಿಗೆ ನಾವು ಫೋನ್ ಮಾಡಿ ಹೇಳ್ತೀವಿ ಅವತ್ತು ಹೋದಾಗ ಅವ್ರಿಗೆ ಉಚಿತವಾಗಿ ಯಾವುದೇ ರೀತಿ ಅಮೌಂಟು ಮತ್ತೊಂದು ಏನು ತೊಗೊಳೋದಿಲ್ಲ ಉಚಿತವಾಗಿ ಅವ್ರಿಗೆ ಮಿಷಿನ ಫ್ರೀಯಾಗಿ ಕೊಡ್ತಾರೆ ಇದಕ್ಕೆ ನಮಗೆ ಕಾರಣಕರ್ತರು ಲಯನ್ ಸಂಸ್ಥೆ ದೇವರು ನಮ್ಮ ಲಯನ್ ದೇವರು ಅವರು ನಮಗೆ ಈ ಥರ ಒಂದು ನನಗೆ ನಮ್ಮ ಬ್ಯಾಂಕಿನ ಸದಸ್ಯರು ಅನುಕೂಲ ಆಗಬೇಕಾದ್ರೆ ಒಂದು ಒಂದು ದಿನ ನಮಗೆ ಈ ಬಸ್ಸನ್ನು ಕಳಿಸ್ಕೊಡಿ ಅಂತ ಕೇಳ್ಕೊಂಡೆ ಈ ಬಸ್ಸು ಹರಿಸ್ಕೊಂಡು ಊಟದ ಬುಕ್ಕಿ ಅಂತೇಳಿ ಈ ಕ್ಷೇತ್ರಕ್ಕೆ ಬಂದಿದ್ದಾರೆ ಆ ಬಂದಿದ್ದು ತಿನ್ನೋದ್ರಿಂದ ನಾನು ಇವತ್ತು ಒಂದಿನ ನಮ್ಮ ಬ್ಯಾಂಕ್ಗೂ ಅನುಕೂಲ ಆಗಲಿ ಬಂದು ಸದಸ್ಯರಿಗೂ ಅನುಕೂಲ ಆಗಲಿ ಅಂತ ಕೇಳ್ಕೊಂಡೆ ಅವರು ಆಯಿತು ಮಾಡ್ತೀನಿ ಅಂತ ಹೇಳಿದರು ಬೆಳಗ್ಗೆಯಿಂದಲೂ ಎಲ್ಲ ಸದಸ್ಯರು ಬರ್ತಾ ಇದ್ದಾರೆ ಒಳ್ಳೆಯ ರೆಸ್ಪಾನ್ಸ್ ಇದೆ ಯಾರ್ಯಾರು ಇನ್ನೂ ಬರಬೇಕು ಅಂತಂದರು ಅವರೆಲ್ಲರೂ ಬಂದು ಮಾಡಿಕೊಳ್ಳಿ ಮತ್ತು ಇನ್ನೂ ಒಂದು ವಾರ ಹತ್ತು ದಿನದಲ್ಲಿ ಒಂದು ಡೇಟನ್ನು ನಾವು ಹೇಳಿ ಕಾಂಪ್ಲೇಂಟ್ ಕೊಟ್ಟಿದ್ದೆ ಬ್ಯಾಂಕಲ್ಲಿ ಒಂದು ಆರೋಗ್ಯ ತಪಾಸಣೆ ಮತ್ತು ಕಣ್ಣಿನ ತಪಾಸಣೆಯನ್ನು ಕೂಡ ಮಾಡೋದಕ್ಕಾಗಿ ನಾವು ಎಲ್ಲ ಆಡಳಿತದಲ್ಲಿ ಏನಿದ್ದಾರೆ ಎಲ್ಲ ನಿರ್ದೇಶಕರು ಉಪಾಧ್ಯಕ್ಷರು ಎಲ್ಲರೂ ಸೇರಿ ಒಮ್ಮತದಿಂದ ಬ್ಯಾಂಕಿನ ಸದಸ್ಯರಿಗೆ ಅನುಕೂಲ ಆಗೋ ರೀತಿ ಒಂದು ಆರೋಗ್ಯ ಪ್ರಕರಣ ಕಾರ್ಯಕ್ರಮವನ್ನು ಕೂಡ ಮೈಸೂರು ಕೋಆಪರೇಟಿವ್ ಬ್ಯಾಂಕು ನೂರ ಹತ್ತೊಂಬತ್ತು ವರ್ಷ ಇತಿಹಾಸ ಇರುವಂಥ ಹಿರಿಯ ರಾಜ್ಯಕ್ಕೆ ಪಟ್ಟಣ ಸಹಕಾರ ಬ್ಯಾಂಕ್ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ದೂರದೃಷ್ಟಿಯಿಂದ ಅವತ್ತು ಸಹಕಾರ ಕ್ಷೇತ್ರದಲ್ಲಿ ಮೈಸೂರಿನಲ್ಲಿ ಸಾವಿರದ ಒಂಬೈನೂರ ಸ್ಥಾಪನೆ ಮಾಡುವಂಥ ಬ್ಯಾಂಕು ನಮ್ಮ ಸದಸ್ಯರುಗಳ ಆಶೀರ್ವಾದದಿಂದ ನಾವೆಲ್ಲ ಅಧ್ಯಕ್ಷರು ಉಪಾಧ್ಯಕ್ಷರ ವಿದೇಶಗಳ ಆಡಳಿತ ಮಂಡಳಿಯವರ ಎಲ್ಲ ಸೇರಿ ಇವತ್ತು ಏನು ಜನಸಾಮಾನ್ಯರಿಗೆ ಸದಸ್ಯರಿಗೆ ಅನುಕೂಲ ಆಗಬೇಕು ಅಂತ ಹೇಳಿ ಇವತ್ತು ನಾವು ಕಿವಿ ತಪಾಸಣೆ ಅಂದರೆ ಯಾರಿಗೆ ಕಿವಿ ಕೇಳಿಸಲ್ಲ ಅಂತ ಅವರು ಬಂದು ಇಲ್ಲಿ ತಪಾಸಣೆಯನ್ನು ಮಾಡಿದರೆ ಅವರಿಗೆ ಯಾವುದಾದ್ರು ಅದರಲ್ಲಿ ಇನ್ಸ್ಟ್ರೂಮೆಂಟ್ ಏನಾದರೂ ಹಾಕಬೇಕು ಅಂತಂದರೆ ಉಚಿತವಾಗಿ ಕೊಡಬೇಕು ಅಂತೇಳಿ ತೀರ್ಮಾನವನ್ನು ಮಾಡಿ ನಮ್ಮ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ನಮ್ಮ ಕಾರ್ಯದರ್ಶಿಯವರೆಲ್ಲ ಸೇರಿ ಒಂದು ಕಾರ್ಯಕ್ರಮವನ್ನು ನಿರ್ದೇಶಕ ಜೊತೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ ಬಹಳ ಖುಷಿಯಾದ ವಿಚಾರ ಇಲ್ಲ ಏನು ಸಂಸ್ಥೆಯವರು ಇದನ್ನು ಪ್ರಯೋಜನ ಪ್ರಯೋಜನ ಕೊಟ್ಟಿದ್ದಾರೆ ಹಾಗೆ ಮುಂದಿನ ದಿನಗಳಲ್ಲೂ ಸಹ ನಾವು ಹಿಂದೆ ಪಿ ನಾಗರಾಜವರು ಮತ್ತು ಅನಂತಯ್ಯವರು ಮತ್ತು ಎಸ್ ಅವರು ಇಲ್ಲಿ ಸೋಮಣ್ಣವರು ಇದ್ದಂಥ ಸಂದರ್ಭದಲ್ಲಿ ನಾವು ಮನೆ ಎಲ್ಲ ವಾರ್ಡ್ಗಳಲ್ಲೂ ಸಹ ದಾಕ್ಷಣಿಯವರು ಇವರು ಅವರು ಹೇಳಿದ್ರು ಎಲ್ಲ ವಾರ್ಡ್ಗಳು ಸಹ ಉಚಿತ ಆರೋಗ್ಯ ತಪಾಸಣಾ ಕಾರ್ಯಕ್ರಮವನ್ನು ಪ್ರತಿ ವಾರ್ಡ್ಗಳಲ್ಲೂ ಸಹ ಮಾಡ್ತಾಯಿದ್ರು ಅದೇ ಒಂದು ನಾವು ರೂಪುರೇಷವನ್ನು ಇಟ್ಕೊಂಡು ಇವತ್ತು ಇಲ್ಲಿ ಮಾಡ್ತಾ ಇದ್ದೀವಿ ಮುಂದಿನ ದಿನಗಳು ಅದೇ ರೀತಿ ಎಲ್ಲ ಕಾರ್ಯಕ್ರಮಗಳನ್ನು ಏನು ಬಡವರಿಗೆ ಮತ್ತು ಸಾಮಾನ್ಯ ಜನರಿಗೆ ಎಲ್ಲರಿಗೂ ಸಹ ಉಚಿತವಾಗಿ ಮೆಡಿಷನ್ನು ಮತ್ತು ಎಲ್ಲ ಕಾರ್ಯಕ್ರಮಗಳನ್ನು ಕೊಡಬೇಕು ಅಂತ ಹೇಳಿ ನಾವು ಆಡಳಿತ ಮಂಡಳಿ ತೀರ್ಮಾನವನ್ನು ಮಾಡ್ತೇವೆ ಒಂದು ಉತ್ತಮವಾದ ಕಾರ್ಯಕ್ರಮವಾಗಿ ಜನರು ಸಹ ಅದೇ ಥರ ಸದಸ್ಯರುಗಳು ಬಂದು ಆಗಮಿಸ್ತಾ ಇದ್ದಾರೆ ಭಾಳ ಖುಷಿ ಇದೆ ಜನರು ಸಹ ಅದೇ ರೀತಿ ಸ್ಪಂದನೆಯನ್ನು ಕೊಡ್ತಾ ಇದ್ದಾರೆ ನಾವು ಪ್ರತಿ ವಾರನೂ ಸಹ ನಮ್ಮ ಬ್ಯಾಂಕಲ್ಲಿ ಉಚಿತವಾಗಿ ಪ್ರತಿ ಮಂಗಳವಾರ ಬಿ ಪಿ ಮತ್ತು ಶುಗರನ್ನು ಉಚಿತವಾಗಿ ಮಾಡ್ತಾ ಇದ್ದೇವೆ ಮುಂದಿನ ದಿನಗಳಲ್ಲಿ ಇನ್ನೂ ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನು ಮಾಡುವಂಥ ಮಾಡ್ತೀವಿ ಅಂತ ಹೇಳಿ ನಿಮ್ಮೆಲ್ಲರ ಆಶೀರ್ವಾದ ಸದಸ್ಯರ ಆಶೀರ್ವಾದನ ಮಾಡಾಳಿತ ಮಂಡಳಿ ಮೇಲೆ ಇರಲಿ ಅಂತ ಹೇಳಿ ನನ್ನ